ಚಾಲೆಂಜ್ ತಗೋತೇವ್ರಿ, ಬಿಡಲ್ಲ.
रुको जरा, सबर करो.
ಇವ ನಾನು ಚಾಲೆಂಜ್ ಮಾಡ್ತೇನೆ ಕಿಲೋಡ್ರಿಕ ಗಾಡಿ ಮ್ಯಾಗ ಬಿದ್ದಾನ.
ನರಿ ಕಾಣತ್ರಿ ಈ ಸೈಡ್ ಎರಡು ನಾಯಿಗಳು ಹಿಂಬ್ಲತ್ತೀವಿ. ಇಲ್ಲಿ ನೋಡ್ರಿ ಮಲ ನೆನ್ಸಡಿಗೆ ಮಲ ಇಲ್ಲಡಕ ಹೆಂಗ್ ನೋಡತ್ತೋಡಿಗ.
आइंदा मेरे साथ ऐसा मजाक किया ना।
ಅದು ಮಾರಾಕದಂತಾರಲ್ಲ ಗುಣಕ. ಅಂದ್ರೆ ನಿಮಗೆ ಮಾರಿ ಹಾಕಿದೆ ನಾವು, ಅಂದ್ರೆ ನಿಮಗೆ ಮಾರಿ ಹಾಕಿದೆ ನಾವು.
ರಂಗೋಲಿ ಎದೆ ಕೂಡಲ್ಲಿ ಕುಟುಕಿ ಚೆಲುವ.
ಆ ಲಕನಣ್ಣ ಗೊತ್ತಿರ್ಬೋದು ನಿಮ್ಗೆ ಯಾರು ಅಂತೇಳಿ. ಬೀದರ್ ಕಾಮಿಡಿ ವಿಡಿಯೋಗಳು ಮಾಡ್ತಾರೆ ನೋಡ್ರಿ, ಅಣ್ಣ ತಂಗಿ ಅವ್ರ ಮಮ್ಮಿಯರ್ ಭೀ ಸಪೋರ್ಟ್ ಮಾಡ್ತಾರೆ. ಸೊ ಸಾರಿ ಲಕನಣ್ಣ, ಬರೋದು ಭಾಳ ಕಾಯ್ಸಿತ್ತು ಮತ್ತು ಟೈಮ್ನೂ ಆಗ್ಯದ, ಲೊಕೇಶನ್ ಹಾಕಿ ನೋಡ್ದೇವಿ. ಸೊ ಸಾರಿ ಅಣ್ಣ.
Are you all my personal dream?
So brothers ಏನಪ್ಪ ಅಂದ್ರೆ ಡೈಲಿ ವಾಕಿಂಗ್ ಬರ್ತೀನಿ. ಡೈಲಿ ವಾಕಿಂಗ್ ಬಂದಾಗ ಒಮ್ಮೆ ನವಿಲು ಕಾಣ್ತಾವ, ನವಿಲು ಎಳ್ಳಿ ಕಾಣ್ತಾವ. ಬಟ್ ಇವತ್ತೇನು ನಂಗೆ ನರಿ ಕಾಣತ್ರಿ ಈ ಸೈಡು ಎರಡು ನಾಯಿಗಳು ಹಿಂಬ್ಲತ್ತೀವಿ. ಇಲ್ಲಿ ನೋಡ್ರಿ ಮಲ ನೆನ್ಸಡಿಗೆ ಮಲ ಕಲ್ ನೋಡ್ರಿ, ನಾಳೆ ಮಲ ನೋಡ್ರಿ, ಮಲ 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 ಕಿಲ್ಲಿಂದ ಹೇಳತ್ತೀಗ ಎಲ್ಲ ನಾವು ಏನು ಮೂಮೆಂಟ್ ಅಂತೆ. ಇಲ್ಲಿಂದ ಮಲ ಯಾವ್ದಲ್ಲ ನೋಡ್ದು ನೋಡ್ರಿಗೋ ಹಾಕ್ಬೇಕಾಯ್ತದ ಗೊತ್ತು ಬಲಿ. ಅಲ್ಲೂ ನಡ್ದೋಡ್ರಿ, ಇನ್ನ ನಡ್ದೋಡ್ರಿ. ಈಗ ಈಗ what a coincidence. ಅಯ್ಯೋ ಯಪ್ಪು, ನಾನು ನರಿ ಬಗ್ಗೆ ಹೇಳತ್ತೀನಿ, ಬಟ್ ಇಲ್ಲಿಂದ ಮಲ ಎದ್ದೋಯ್ತು. ನನ್ನ ಕಿಸ್ಮತ್ ನೋಡ್ರಿ. ಡೈಲಿ ವಾಕಿಂಗ್ ಬರ್ತೀನಿ, ವಾಕಿಂಗ್ ಬಂದಾಗ ಒಮ್ಮೆ ಈ ಕಡೆ ನಾ ಎಳ್ಳಿ ಜಿಂಕೆ ಅಂತಾರಲ್ಲ, ಜಿಂಕೆ ಕಾಣ್ತಾವ್ರಿ. ಜಿಂಕೆ ಕಾಣ್ತಾ ನವಿಲು ಕಾಣ್ತಾವ. ಬಟ್ ಇವತ್ತೇನು ನರಿ ಕಾಣ್ತು, ಮತ್ತು ಇಲ್ಲಿಂದ ಮೊಲ ಕಾಣ್ತು. ಅದು ಏನೇನೋ ಗೊತ್ತಿಲ್ರಿ, ಇಂಥ ಬ್ಲಾಗರ್ಗಳಿಗಿಲ್ಲ ಅಂಥ ಮೂಮೆಂಟ್ಗಳು ಕಂಪಲ್ಸರಿ ಸಿಗ್ತಾವ್ರಿ. ಮೊಲ, ಅವನ ಹಾವು, ನವೆ, ಹುಲಿ, ಪಿಲಿ ಇಂಥವು ಏನರ ಒಂದು ಕೋ ಇನ್ಸಿಡೆನ್ಸ್ ಆಗೇ ಆಗ್ತಾವ ನೋಡ್ರಿ. ಅದು ಮತ್ತು ವೀಡಿಯೋದಾಗ ಬಿಡ ಅಂಥವೇ ಆಯ್ತಾವ ಮೂಮೆಂಟ್ಗಳು. ದೋಸ್ತರು ಹೇಳೋದ ಮತ್ತು ಬಲಿನೇ ಹಾಕ್ತಾರೆ. ಏನಪ್ಪ ಅಂದ್ರೆ ಇವತ್ತೇ ಒಂದು ತಂಗಿ ಮೇಲೆ ಡೈಲಾಗ್ ಹೊಡ್ದೀನಿ. ಸೊ ಆಲ್ರೆಡಿ ಬಿಟ್ಟಿರ್ತೀನಿ, ನೋಡ್ಕೊರ್. ನಾನು ಇನ್ಸ್ಟಾಗ್ರಾಮ್ನಾಗ ಚೆಕ್ಔಟ್ ಮಾಡಿರಿ, ಅದರಲ್ಲೂ Fun Nagu ಅಂತೇಳಿ ಸರ್ಚ್ ಮಾಡಿ. ಸೊ ಇನ್ಸ್ಟಾಗ್ರಾಮ್ನಲ್ಲಿ ಇದ್ದವರು ಯೂಟ್ಯೂಬ್ನಲ್ಲಿ ಹೋಗಿ ಸರ್ಚ್ ಮಾಡಿ, ನನ್ನ ಬ್ಲಾಗ್ಗಳು ನೋಡ್ಕೋತೀರಿ.
ಬರ್ಲಲ್ಲತನೇ ಅವ, ಏನ್ ಮಾಡ್ಲಿ?
ಏನು ಮಾಡಲಿ ಇಲ್ಲಡಕ ಹೆಂಗೆ ನೋಡತ್ತೋಡಿಗೆ.
ಇವು ಕ್ಯಾಮ್ರಾ ಆನೆ ನಿಂದಿ ನೋಡ್ಕೊಳ, ಇವು ಕ್ಯಾಮ್ರಾ ಆನೆ ನಿಂದಿ ನೋಡ್ಕೊಳ.
आइंदा मेरे साथ ऐसा मजाक किया ना तो मुंह तोड़ दूंगी तुम्हारा।
ಎಲ್ಲಿ ನಡೆದೇವಂದ್ರ ಎಲ್ಲಿ ನಡೆದೇವಕ್ಕ?
ಮಂದಿ ಮಕ್ಕಳಿಗೆ ಮಾರಕ್ಲಕ್ಕ.
ಅದು ಮಾರಾಕದಂತಾರಲ್ಲ ಗುಣಕ. ಅಂದ್ರೆ ನಿಮಗೆ ಮಾರಾಕಿದೆ ನಾವು, ಅಂದ್ರೆ ನಿಮಗೆ ಮಾರಾಕಿದೆ ನಾವು.
ನೀವೇ ನಮ್ಗೆ ಇಟ್ಕೊಂಡಿದ್ವಿ.
ಅಂದ್ರೆ ಹೆಣ್ಮಕ್ಳಿಗೆ ಮಾರಾಕ್ತಾರ್ರಿ, ಈಗ ಒಂದು ಗೊತ್ತಲ್ಲ ನನಗೆ. ಸೊ ಇವತ್ತು ಮ್ಯಾರೇಜ್ ನಡೆದೇವ್ರಿ, ನಾಳೆಗೆ ನಾ ಲಖನಣ್ಣನ ಲಗ್ನ ಅದ ರೀ. ಈ ಕಡೆ ಹಳಕೆಟ್ ಸೈಡ್ ಸರಿ ಲಖನಣ್ಣ ಲಗ್ನಕ್ಕೆ ಹೋಗ್ಲೇಬೇಕು, ಯಾಕಂದ್ರೆ ಅಲ್ಲಿ ಕ್ರಿಯೇಟರ್ಗಳು ಸಿಗತ್ತಾರೆ ಆಲ್ಮೋಸ್ಟ್ ಎಲ್ಲರೂ. ತಯಾರಲ್ಲಕ್ 4 ಗಂಟೆ, ಮತ್ತೆ ಫೋಟೋ ಇಳ್ಸ್ಕೊಂಡ್ 1 ಗಂಟೆ ನೋಡ್ರಿ ಅಕ್ಕ. ಮತ್ತೆ ಫೋಟೋ ಇಳ್ಸ ಅಂತೇಳಿ ನಿಗರಾಡತ್ತಾರ ರೀ, ಹೊಡ್ದೈತಿ. ವರ್ಸ್ಕೊಪ್ಪ ವರ್ಸ್ಕೋ, ಚೀ ಏನು ಸಾಮಾನ್ ಸಾಮಾನ್ ತೊಗೊಂಡು ಹಚ್ಕೋ ಹಚ್ಕೋ ಈಗ ತಗೋ.
ಕೊಟ್ಟು ಒರ್ಸ್ಕೊಲತನ. ಅದು ಪಾರ ಅದು ಎಡ್ಜ ಮಾಡ್ಲತ್ತಾರ ಬಿಡ, ಅದು ಅನ್ಗಡ್
ಅರೆ ಇವ ಬಿ ಹಂಗೆ ಮಾಡತ್ತಾನ, ತಗೋ ಹಚ್ಕೋ ಹಚ್ಕೋ ಹಚ್ಕೋ.
ಮತ್ತೆ ಹಚ್ಕೊಂಡು ಹಿಂಗ್ ಮಾಡ್ತದ.
ನಾ ಸಾಮಾನ್ ಕೊಡ್ತೀವಪ್ಪ, ತೊಗೊಂಡ ತಗೋ ಈಗ ವಾಪಸ್ ತಗೋ, ಹಚ್ಕೋ ಹಚ್ಕೋ ಹಚ್ಕೋ. ಪಾಳಿ ನೋಡಿ ಹೊಟ್ಟೆ ತುಂಬ್ತೀರಿ ಅಂದ್ರ ನಗ್ತೋಡಿ ಈಗ.
ಸುವ್ವಿ ಸುವ್ವಾಲಿ ನಿನ್ನ ಹಾಡಲ್ಲಿ ರಂಗು ರಂಗೋಲಿ, ಎದೆ ಕೂಡಲ್ಲಿ ಹುಡುಗಿ ಚೆಲುವಂತ ಚೆನ್ನಿಗರಾಯ ಕೈಯ ಹಿಡಿವ.
ಡ್ಯಾನ್ಸ್ ನೋಡೋ ಚಕ್ಕರ್ದ ಮಳೆ ಸಿಕ್ಬಿದ್ದೆವು. ಯಾಕೋ ಡ್ಯಾನ್ಸ್ ನೋಡ್ರಿ ನೀವೇ, ಮಳೆ ಸಿಕ್ಬಿದ್ರು ನೋಡ್ರಿ ಹೊಸ ಮಂದಿ. ಇದು ಒಂದು ಬಿಡಲ್ಲ ನೋಡ್ರಿ, ಎಲ್ಲೋಗಿತ್ತಲ್ಲಿ. ಈ ಕಡೆ ಈ ಕಡೆ ಈ ಕಡೆ ಓಯ್ ಹಾ ಹೋಗ್ಬೇಕು. ಲಾಕ್ಡೌನ್ ಎಲ್ಲ ಮುಗ್ದೋಗ್ಯ ನೋಡ್ರಿ. ಡ್ಯಾನ್ಸ್ ನೋಡೋ ಚಕ್ಕರ್ದಾಗ ಮಳೆ ಸಿಕ್ಬಿದ್ದಿದ್ದೆವು, ಟೈಮ್ ಆಯ್ತು ನಡೆದಿದ್ದೇಕ. ನಮ್ಮ ಅಕ್ಕೋರಿಗ ಕ್ಲೋರ್ಜರ್ದಾಗ ಅದು ಸಾರಿ ಗೋಲ್ಜರ್ದಾಗ ಕಳಿಸಿದೇವ್ರಿ. ನಾನು ನಿಮ್ದು ಅದು ಏನಂತಾರ ಚಾಲೆಂಜ್ ತೋಲತ್ತಿಲ್ಲ ಘಟ್ಟದಾಗ. ಇವನೇನ ನೋಡ್ರ ಚಾಲೆಂಜ್ದಾಗ ಇವ ನಾನೇ ನಡೆದಿದ್ದೆವು.
ಚಾಲೆಂಜ್ ತಗೋತೇವ್ರಿ, ಬಿಡಲ್ಲ.
रुको जरा, सबर करो।
ಇವ ನಾನು ಚಾಲೆಂಜ್ ಮಾಡ್ತೇನೆ ಇದೇವಿಲ್ಲ ಕಿಲೋಡ್ರಿಕ ಗಾಡಿ ಮ್ಯಾಗ ಬಿದ್ದಾನ ನರ ಬಿಟ್ಟದ.
ಸೊ ಗಾಯ್ಸ್ ಚಾಲೆಂಜ್ ಮಾಡ್ಲಕ್ಕಾಗಲ್ಲ, ಸಾರಿ. ಮತ್ತೆ ಅವರು ಟ್ರೈ ಮಾಡ್ತೇವೆ. ಕಾಲ್ ನರ್ಸಪ್ಪನ ಕಾಲ್ ಸಿದ್ದಾಗಿದ್ದಾಗ
ತಗೋತೇವ್ರಿ, ಬಿಡಲ್ಲ. ತೋರ್ಸ್ತೇವ್ ನೀವು ಏನದ ಒಳಗ್ ಗದ್ದರಿ.
ಏಟಕ್ಕೆ ಹೋಗಮಿ ದೋನಕ್ಕಿಲ್ಲಿಗೆ ರಾತ್ರಿ ಆಕ್ಯುರೇಟ್ ಆಗಿ 12ಕ್ಕೆ ನಮ್ಮ ಊರ್ಲಿಂದ ಬಿಡ್ತೇವ್ರಿ.
ಮುಂಜಾನೆ ದೋನಕ್ ಹೋಗಿ ದೋನಕ್ ಹೋಗಿ ಟೆಂಪಲ್ ಹೋಗೋದಾಗ್ತೈತಿ.
ಏ ಗಾಡೆ ಬಾರ ಬಿಡಮ್ಗೆ ಬಾರ ಅವ್ರ ಅಂತಾರೆಲ್ಲ ಮಂದಿ ಬಾರ್ಲಿಂದ ದೇವ್ ಇರ್ತಾವ ಅಂತೇಳಿ ಬಾರಕ್ಕೆ ಬಿಡಮ್ ತೋರ್ಸಮ್ ದೇವ್. ಫ್ರೆಂಡ್ಸ್ ನಿಮಗೂ ಏನದಂದ್ರ, ಸಾರಿ ಬ್ರದರ್ಸ್, ನಿಮಗೂ ದೇವ್ ಅದನ ಇಲ್ಲ ತೋರಿಸ್ತೇವೆ, ನಮ್ಮ ದೋಸ್ತ ನಾನೇ ತೋರಿಸ್ತೇವು. ನಾನೇ ಹೋಗಮ್ಮ ಡಿಸೈಡ್ ಮಾಡಿದ, ಬಟ್ ಇರ್ಲ ಅಂತೇಳಿ ನಮ್ಮ ದೋಸ್ತನ ಜಾಯಿನ್ ಮಾಡ್ಕೊಂಡಿನಿ. ಹೋಗದ್ದ ನೋಡ್ರಿ, ಅದನ್ನ ಕಮೆಂಟ್ ಮಾಡೋದಿದ್ದ ಮಾಡಿರ್ಬೋದು ಈಗತನ. ಸೊ ಬ್ಲಾಗ್ ನೋಡ್ರಿ, ಬರತ್ತ ಮುಂದಕ್ಕೆ ಅದು ಇದು ಇವಂದು ನಂದು ಒಂದ್ ಜೋಡಿ ಬರತ್ತ.
ಸಪೋರ್ಟ್ ಮಾಡ್ರಿ ಹಂಗೆ, ನಿಮ್ಮ ಆಶೀರ್ವಾದ ಹಿಂಗೆ ಇರ್ಲಿ, ಸಪೋರ್ಟ್ ಮಾಡ್ರಿ.
ಇಲ್ಲೇ ಮಾಡ್ತಾರ ಮಾಡ್ತಾರ.
ಎಲ್ಲ ನಮ್ಮ ಬೀದರ್ ಮಂದಿಗೆ ನಮಸ್ಕಾರ.
ಇವತ್ತು ಲಗ್ನ ನಡ್ದೇವ್ರಿ. ಯಾರು ಲಗ್ನಕ್ಕಂದ್ರ ಲಖನಣ್ಣ ಲಗ್ನ ನಡ್ದೇವ್ರಿ. ಲಖನಣ್ಣ ಗೊತ್ತಿರ್ಬೋದು ನಿಮ್ಗೆ ಯಾರು ಅಂತೇಳಿ. ಬೀದರ್ ಕಾಮಿಡಿ ವಿಡಿಯೋಗಳು ಮಾಡ್ತಾರ ನೋಡ್ರಿ, ಅಣ್ಣ ತಂಗಿ ಅವ್ರ ಮಮ್ಮಿಯರ್ ಭೀ ಸಪೋರ್ಟ್ ಮಾಡ್ತಾರೆ. ಸೊ ಅಣ್ಣನ ಲಗ್ನ ಅದ ರೀ ಇವತ್ತ. ನಾನು ಮತ್ತು ನನ್ನ ಓಲ್ಡ್ ಇಲ್ಲ, ನನ್ನ ಫಸ್ಟ್ ನೋಡಿದು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದಿರಿ ಅವ್ರಿಗೆ ಗೊತ್ತಿರ್ಬೋದು ಇವ್ರು ಯಾರು ಅಂತೇಳಿ. ಯಾರಿದ್ರಿ ನೀವು ಹೇಳ್ರಿ, ನೀವೇ ಪರಿಚಯ ಮಾಡಿಕೊಡ್ರಿ.
ರಮೇಶ್
ಬಿಡಿ ರಾಮು ರಿಟರ್ನ್ಗೆ ಘಾಣೆ ರಾಮು ರಿಟರ್ನ್ ಇವನು ಯೂಟ್ಯೂಬ್ ಚಾನಲ್ ತೆಗ್ದಾನ ರೀ, ಬಟ್ ಬಗಲ್ ಮಾಡ್ಕೊತ ತೆಗ್ದಾನ, ಬಟ್ ಬಿಡಲ್ಲ ಹೊಂಟಿಲ್ಲ ವಿಡಿಯೋಗಳು.
ರಾಮು ರಿಟರ್ನ್
ಮೋತಿಪಿರಿ ಚಾನಲ್ ತೆಗ್ದಾನ. ರಾಮು ರಿಟರ್ನ್ ಅಂತೇಳಿ ಅಣ್ಣ ನಾ ನೀ ಮಾಡತ್ತಿ ನಾ ಭೀ ಮಾಡ್ತೀನಿ ಅಂತೇಳಿ ಚಾನಲ್ ತೆಗ್ದಾನ. ಬಟ್ 2 ವಿಡಿಯೋ ಅಪ್ಲೋಡ್ ಮಾಡ್ಯಾನ, ಆಮೇಲೆ ಅಪ್ಲೋಡೇ ಮಾಡಿಲ್ಲ.
ತೆಗೆದಾರಿ ನಾ ತೆಗಿತಾರಿ ತೆಗಿತಾರಿ ಬಿಡ್ತಾರಿ
ಏನು ತೆಗಿತಿ? ತೆಗಿ
ತರಿ
ತೆಗಿ ತೆಗಿ.
ಏನ್ ಯೂಟ್ಯೂಬ್ ಇದು ವಿಡಿಯೋ.
ಸೊ ಇವತ್ತು ರಮೇಶ್ ನಂಗೆ ಒಬ್ಬನೇ ನಡೆದಿದ್ದ, ಜೋಡಿ ಯಾರು ಬಿಲ್ಲ ಅಂತಂದ್ರೆ ರಮೇಶ ನಾನು.
Ramesh Ramu return, Ramesh Ramu return.
ಹಾಂ ಹಾಂ Ramu return, sorry Ramu return ಅವರು ಮತ್ತು ನಾವು ನಡೆದೇವು ನೋಡ್ರಿ. ಇವ್ರು ಯಾರಪ್ಪ ಅಂದ್ರೆ ನಾನು ಹಳಿ ಫಸ್ಟ್ ಅಪ್ಲೋಡ್ ಮಾಡಿದ್ದೆ ನೋಡ್ರಿ ಆ ಬ್ಲಾಗ್ಲಿಂದ, ಫಸ್ಟ್ ಬ್ಲಾಗ್ನಿಂದ ಹಿಡಿದು ಇಲ್ಲಿ ತನ ಅದು ನಡ್ಬರ್ಕ ಎಲ್ಲಿಗೆ ಗಾಯಬ್ ಆಗಿರ್ಬಿಡ್ರಿ. ಆ ಫಸ್ಟ್ ಅಪ್ಲೋಡ್ ಮಾಡಿದಂದ್ರೆ ಇವ್ರಲಿಂದೆ ನೋಡ್ರಿ. ಸೊ ಬ್ರದರ್ಸ್ ನಡೆದೆ ನೋಡ್ರಿ, ಬರ್ರಿ ನಮ್ಮ ಜೋಡಿ ಹಂಗೆ.
ಗಾಡಿಗೆ ಎಣ್ಣೆ ಬಿ ಹೋಗ್ಯದ, ಎಣ್ಣೆ ಮತ್ತು ವಿತ್ ಗಾಡಿ ಕೊಡದ್ದ. ಇದು ನಮ್ಮ ಮಾಮರ್ ಗಾಡಿದ, ಮಾಮರ್ ಗಾಡಿ ನೀಣ ಕೊಡದ್ದ, ಇದು ಗಾಡಿನೂ ಕೊಡದ್ದ. ಇದು ನಮ್ಮ ಮಾಮರ್ ಗಾಡಿದ ನೀಣದಾಗ ಗಾಡಿ ಕೊಟ್ಟು ಎಣ್ಣೆ ಹಾಕ್ಸ್ಕೊಂಡ್ ಬರದ್ದ ರೀ. ಗಾಡಿ ಕೊಟ್ಟು ಲಕ್ಕೊಂಡು ಹೋಯ್ತೇವ್ರಿ.
ಸೊ ಬ್ರದರ್ಸ್ ಬ್ಯಾಡ್ ನ್ಯೂಸ್ ರೀ. ಏನಪ್ಪ ಅಂದ್ರೆ ನಡೆದಿಲ್ಲ ರೀ, ಕ್ಯಾನ್ಸಲ್ ಮಾಡಿದೇವ್ರಿ ಲಕ್ಕಣ್ಣನ ಮದಿಗೆ ಹೋಗೋದು. ಯಾಕಂದ್ರೆ ಇಲ್ಲೇ ಒಂದು ಅಲತ್ತದ ರೀ ಟೈಮು. ಲಕ್ಕಣ್ಣನು ಮದಿ ಊರಿಗೆ ಹೋಗ್ಲಾಕ ನಮಗೆ ಮೂರು ಮೂರುವರೆ ಆಯ್ತದ ರೀ, ಭಾಳ ದೂರ ಅದ. ಈಗ ಜರ ಲೊಕೇಶನ್ ಹಾಕಿ ನೋಡ್ದೆವು, ಲೊಕೇಶನ್ ಹಾಕಿ ಮ್ಯಾಗ ಜರ ಮೋಡ ಆರ್ತು, ಅಲ್ಲಿ ಹೋಗೋಸ್ತನ ಎಲ್ಲ ಲಗ್ನ ಮುಗ್ದೋಯ್ತದ, ಹೋಗ್ನು ವೇಸ್ಟ್ ಆಯ್ತದ ಅಂತೇಳಿ ಕ್ಯಾನ್ಸಲ್ ಮಾಡಿದೆವು. ಇಲ್ಲೇ ನಮ್ಮ ನಿರ್ಣದಲ್ಲಿ ನಮ್ಮ ಫ್ರೆಂಡೊಂದು ಅಣ್ಣನ ಲಗ್ನ ಅದ, ಅಲ್ಲಿಗೆ ಹೋಯ್ತೇವು. ಸೊ ಸಾರಿ ಲಕ್ಕನಣ್ಣ, ಬರೋದು ಭಾಳ ಕಾಯ್ಸಿತ್ತು, ಮತ್ತು ಟೈಮ್ನೂ ಆಗ್ಯದ, ಲೊಕೇಶನ್ ಹಾಕಿ ನೋಡ್ದೇವಿ, ಭಾಳ ಲೇಟ್ ಆಯ್ತದ ಮತ್ತು. ಸೊ ಸಾರಿ ಅಣ್ಣ.
Are you all my personal dream?
ನಿಮ್ ಗಾಯಕರು ಸಾಬರ್ ಬಿ ಬಂದಾರ ನೋಡ್ರಿ. ಅದು ನೆಕ್ಸ್ಟ್ ಬ್ಲಾಗ್ ಬಿಡೋದಣ್ಣ, ಅದು ಬ್ಲಾಗ್ ಅಣ್ಣ.
ಆರಾಮಿದ್ದೀರಿ ಎಲ್ಲರೂ?
ಬಿಟ್ಟಾರ.
ಹಾ, ಊಟ ಗೀಟ ಮಾಡಿರಲ್ಲ? ಇಲ್ಲ, ನಮ್ಮ ಮ್ಯಾರೇಜ್ ಅದಲ್ಲಿ ಊಟ ಮಾಡಿಸ್ತೀವಿ ಬರ್ರಿ, ಆಫರ್.
ನಾ ಬಿಡೋದು ಬ್ಲಾಗ್ ಆಮೇಲೆ, ಬಟ್ ನೀವು ಲಗ್ನಕ್ಕೆ ಇದು ಉಳ್ಳಕ್ ಐದ್ ಬರ, ಆಮೇಲೆ ಬರ ಬ್ಲಾಗ್ ಮುಗಿದ್ಮ್ಯಾಗ ಬರ.
ಎಲ್ಲರೂ ಬ್ಯಾಂಡ್ಗೆ ಸಾಥ್ ಊಟ ಅದ, ಬರ್ರಿ ಎಲ್ಲರೂ.
ಬರ್ತಾರ.
Okay friend, bye.